ಆಕಾಶವಾಣಿ Chithradurga. ಚಿಗುರು ಮಕ್ಕಳಿಗಾಗಿ ಕಾರ್ಯಕ್ರಮ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಎಲ್ಲರಿಗೂ ಶುಭೋದಯ ಮಕ್ಕಳೇ.
ತಮಗೂ ಶುಭೋದಯ ಸರ್.
ಈ ದಿನ ನಾವೆಲ್ಲ ಏಕೆ ಸೇರಿದ್ದೀವಿ ಅಂತ ನಿಮಗೆ ಗೊತ್ತಿದೆಯಾ?
ಗೊತ್ತು ಸರ್. ಈ ದಿನ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಬಗ್ಗೆ ಚರ್ಚೆ ಮಾಡಲು ಸೇರಿದ್ದೇವೆ.
Very good. ರಾಷ್ಟ್ರೀಯ ವಿಜ್ಞಾನ ದಿನವನ್ನ ಎಂದು ಆಚರಿಸುತ್ತೇವೆ ಹಾಗೂ ಅಂದೇ ಏಕೆ ಆಚರಿಸುತ್ತೇವೆ ಎಂದು ಯಾರಾದರೂ ತಿಳಿಸ್ಕೊಡ್ತೀರಾ?
ನಾನು ಹೇಳ್ತೀನಿ ಸರ್. ನನ್ನ ಹೆಸರು ಮಧು. ಪ್ರತಿ ವರ್ಷ ಫೆಬ್ರವರಿ ಇಪ್ಪತ್ತೆಂಟರಂದು ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಿಸುತ್ತೇವೆ. ಸರ್ CV Raman ರವರು ತಮ್ಮ ಪ್ರಖ್ಯಾತ ಸಂಶೋಧನೆಯಾದ ರಾಮನ್ ಪರಿಣಾಮವನ್ನು ಜಗತ್ತಿಗೆ ಅರ್ಪಿಸಿದ ದಿನ ಸಾವಿರದ ಒಂಬೈನೂರ ಇಪ್ಪತ್ತೆಂಟರ ಫೆಬ್ರವರಿ ಇಪ್ಪತ್ತೆಂಟರಂದು. ಅದರ ಸವಿನೆನಪಿಗಾಗಿ ನಮ್ಮ ಘನ ಸರ್ಕಾರ ಸಾವಿರದ ಒಂಬೈನೂರ ಎಂಬತ್ತಾರರಂದು ಪ್ರತಿ ವರ್ಷ ಫೆಬ್ರವರಿ ಇಪ್ಪತ್ತೆಂಟರಂದು ರಾಷ್ಟ್ರೀಯ ವಿಜ್ಞಾನ ದಿನವನ್ನಾಗಿ ಆಚರಿಸಲು ಘೋಷಣೆ ಮಾಡಿತು.
ನೀನು ಸರಿಯಾಗಿ ಹೇಳ್ದೆ ಮಧು. ನಿತಿನ್, ನೀನು ಸರ್ CV Raman ರವರ ಬಾಲ್ಯದ ಬಗ್ಗೆ ಪರಿಚಯ ಮಾಡಿಕೊಡ್ತೀಯಾ?
ಆಗಲಿ sir. Sir C V Raman ರವರು ತಮಿಳುನಾಡಿನ ತಿರುಚನಾಪಳ್ಳಿಯ ತಿರುವಾಣೈಕೋಯಿಲ್ ಎಂಬಲ್ಲಿ ಚಂದ್ರಶೇಖರ್ ರಾಮನಾಥನ್ ಅಯ್ಯರ್ ಹಾಗೂ ಪಾರ್ವತಿ ಅಮ್ಮಾಳ್ ದಂಪತಿಯ ಮಗನಾಗಿ ಸಾವಿರದ ಎಂಟುನೂರ ಎಂಬತ್ತೆಂಟರ ನವೆಂಬರ್ ಏಳರಂದು ಜನಿಸಿದರು. ಇವರ ತಂದೆ ವಿಶಾಖಪಟ್ಟಣಂನ ಕಾಲೇಜೊಂದರ ಗಣಿತ ಮತ್ತು ಭೌತಶಾಸ್ತ್ರದಲ್ಲಿ ಅಧ್ಯಾಪಕರಾಗಿದ್ದರು. ಸರ್ CV Raman ರವರು ಬಾಲ್ಯದ ಶಿಕ್ಷಣ ಇಲ್ಲಿಯೇ ನಡೆಯಿತು.
ಸರಿ ಅಪೂರ್ವ, ನೀನು ಅವರ ವಿದ್ಯಾಭ್ಯಾಸದ ಬಗ್ಗೆ ತಿಳಿಸಿಕೊಡ್ತೀಯಾ?
ಆಗಲಿ ಸರ್, ನಾನು ಸರ್ CV Raman ಅವರ ವಿದ್ಯಾಭ್ಯಾಸ ಕುರಿತು ಮಾತನಾಡುತ್ತೇನೆ. ಶ್ರೀಯುತ ಸರ್ CV Raman ಅವರು ಬಾಲ್ಯದಲ್ಲೇ ಬುದ್ಧಿವಂತರು ಹಾಗೂ ಪ್ರತಿಭಾವಂತರಾಗಿದ್ದರು. ಹನ್ನೊಂದನೇ ವಯಸ್ಸಿಗೆ ಮೆಟ್ರಿಕ್ಯುಲೇಷನ್, ಹದಿಮೂರನೇ ವಯಸ್ಸಿನಲ್ಲಿ ಹನ್ನೆರಡನೇ ತರಗತಿ ಪಾಸ್ ಮಾಡಿದರು. ಸಾವಿರದ ಒಂಬೈನೂರ ಎರಡರಲ್ಲಿ ಮದ್ರಾಸ್ನ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಬಿ ಎ ಪದವಿಯನ್ನು ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗುತ್ತಾರೆ. ನಂತರ ಅದೇ ಕಾಲೇಜಿನಲ್ಲಿ ಎಂ ಎ ಭೌತಶಾಸ್ತ್ರದಲ್ಲಿ ಉನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗುವ ಮೂಲಕ ಎಲ್ಲ ದಾಖಲೆಗಳನ್ನು ಮುರಿಯುತ್ತಾರೆ. ನಂತರ ಉದ್ಯೋಗದ ಕಾರಣಕ್ಕಾಗಿ ಎಫ್ ಸಿ ಎಸ್ ಪರೀಕ್ಷೆ ತೆಗೆದುಕೊಂಡು ಅದರಲ್ಲೂ ಉನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗುತ್ತಾರೆ. ಕಲ್ಕತ್ತಾದಲ್ಲಿ ಸಹಾಯಕ ಅಕೌಂಟೆಂಟ್ ಜನರಲ್ ಆಗಿ ಸೇರುತ್ತಾರೆ.
ಗುಡ್ ಅಪೂರ್ವ, ನೀನು ಸರ್ CV Raman ರವರ ವಿದ್ಯಾಭ್ಯಾಸದ ಬಗ್ಗೆ ಪರಿಣಾಮಕಾರಿಯಾಗಿ ತಿಳಿಸಿಕೊಟ್ಟೆ. ನಂದಿತಾ, ನೀನು ಅವರ ಸಂಶೋಧನಾ ಹಾದಿಯ ಬಗ್ಗೆ ತಿಳಿಸಿಕೊಡ್ತೀಯಾ?
Yes sir, C V Raman ರವರು ಕಲ್ಕತ್ತಾದಲ್ಲಿ ಉದ್ಯೋಗ ಅರಸಿ ಹೋದಾಗ ಅವರಲ್ಲಿನ ವಿಜ್ಞಾನದ ತುಡಿತ ಕಡಿಮೆಯಾಗಿರಲಿಲ್ಲ. ಉದ್ಯೋಗದ ನಡುವೆ ಸಿಗುವ ಬಿಡುವಿನ ಅವಧಿಯಲ್ಲಿ ಕಲ್ಕತ್ತಾದ the Indian Association for the Cultivation of Science ಎಂಬ ಖಾಸಗಿ ಸಂಸ್ಥೆಯಲ್ಲಿ ಸಂಶೋಧನೆ ಕೈಗೊಳ್ಳುತ್ತಾರೆ. ಇಲ್ಲಿ ನಡೆಸಿದ ಸಂಶೋಧನಾ ಫಲವಾಗಿ ಹಲವಾರು ವಿಜ್ಞಾನ ನಿಯತಕಾಲಿಕೆಗಳಲ್ಲಿ ಸಂಶೋಧನಾ ಲೇಖನ ಪ್ರಕಟಿಸುತ್ತಾರೆ. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಕಲ್ಕತ್ತಾದ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಅಶುತೋಷ್ ಮುಖರ್ಜಿಯವರ ಒತ್ತಾಯದ ಮೇರೆಗೆ ಸರ್ಕಾರಿ ಉದ್ಯೋಗ ತ್ಯಜಿಸಿ ವಿಶ್ವವಿದ್ಯಾಲಯದ ಭೌತವಿಜ್ಞಾನ ಪೀಠದ ಪ್ರಾಧ್ಯಾಪಕರಾಗಿ ಸೇರಿ ಮೂಲಭೂತ ಸಂಶೋಧನೆಗಳ ಬಗ್ಗೆ ಅಧ್ಯಯನ ಮುಂದುವರೆಸುತ್ತಾರೆ. ಇದೇ ಸಂದರ್ಭದಲ್ಲೇ ರಾಮನ್ ಪರಿಣಾಮದ ಬಗ್ಗೆ ವಿಷಯ ಮಂಡನೆ ಮಾಡುತ್ತಾರೆ. ನಂತರ ಸಾವಿರದ ಒಂಬೈನೂರ ಮೂವತ್ತ್ ಮೂರರಲ್ಲಿ ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನ ನಿರ್ದೇಶಕರಾಗಿ, ಮರುವರ್ಷ ಖಾಸಗಿಯಾಗಿ ಅಕಾಡೆಮಿ ಆಫ್ ಸೈನ್ಸ್ ಸ್ಥಾಪಿಸಿ ಪ್ರಥಮ ದರ್ಜೆ ಸಂಶೋಧನಾ ಪ್ರಬಂಧಗಳನ್ನು ಪ್ರಕಟಿಸುವ ಉದ್ದೇಶಕ್ಕಾಗಿ ಮಾಸಿಕ ಪತ್ರಿಕೆಯೊಂದನ್ನು ಪ್ರಾರಂಭಿಸಿದರು. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಬೆಂಗಳೂರಿನಲ್ಲಿ ವಿಜ್ಞಾನ ಮಂದಿರವನ್ನು ಪ್ರಾರಂಭಿಸಿ ಪೂರ್ಣಕಾಲಿಕ ಸಂಶೋಧಕರಾದರು. ಇದು ಮುಂದೆ ರಾಮನ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಎಂದು ಹೆಸರಾಯಿತು.
ವೆರಿ ಗುಡ್ ನಂದಿತಾ, ಎಷ್ಟೆಲ್ಲ ಮಾಹಿತಿಯನ್ನ ನೀನು ಸವಿಸ್ತಾರವಾಗಿ ತಿಳಿಸಿಕೊಟ್ಟೆ. ಈ ಮಧ್ಯೆ ರಾಮನ್ ಪರಿಣಾಮ ಎಂದಿರಿ, ಈ ರಾಮನ್ ಪರಿಣಾಮ ಎಂದರೇನು ಯಾರಾದರೂ ಹೇಳ್ತೀರಾ?
ಸರ್, ನಾನು ಪ್ರಾರ್ಥನಾ ನಾನು ಹೇಳ್ತೇನೆ ಸರ್. ಭೌತಶಾಸ್ತ್ರದ ವಿಜ್ಞಾನಿಯಾದ ರ್ಯಾಲೆಯವರು ತಮ್ಮ ಬೆಳಕಿನ ಚದುರುವಿಕೆಯ ಪ್ರಯೋಗದಲ್ಲಿ ಆಕಾಶ ನೀಲಿಯಾಗಿ ಕಾಣಲು ಬೆಳಕಿನ ಚದುರುವಿಕೆ ಕಾರಣ ಎಂದು ಹೇಳುತ್ತಾರೆ. ಸೂರ್ಯನಿಂದ ಹೊರಟ ಬೆಳಕು ವಾತಾವರಣದಲ್ಲಿರುವ ಗಾಳಿಯ ಕಣಗಳನ್ನು ತಾಡಿಸಿ ಚದುರುತ್ತದೆ. ಆದರೆ ಬೆಳಕು ಚದುರಿದ ನಂತರವೂ ಅದರ ಶಕ್ತಿಯಲ್ಲಾಗಲಿ ಅಥವಾ ತರಂಗ ಕಂಪನದಲ್ಲಾಗಲಿ ವ್ಯತ್ಯಾಸವಾಗುವುದಿಲ್ಲವೆಂದು ಪ್ರತಿಪಾದಿಸಿದರು. ಆದರೆ CV Raman ರವರು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ತಮ್ಮ ಪ್ರಯೋಗದಲ್ಲಿ ರ್ಯಾಲೆಯವರು ಗಮನಿಸದ ಮತ್ತೊಂದು ರೀತಿಯ ಬೆಳಕಿನ ಚದುರುವಿಕೆಯನ್ನು ಗಮನಿಸಿದರು. ಸರ್, ನಾನು ಪ್ರಾರ್ಥನಾ. ನಾನು ಹೇಳ್ತೇನೆ ಸರ್. ಭೌತಶಾಸ್ತ್ರದ ವಿಜ್ಞಾನಿಯಾದ ರ್ಯಾಲೆಯವರು ತಮ್ಮ ಬೆಳಕಿನ ಚದುರುವಿಕೆಯ ಪ್ರಯೋಗದಲ್ಲಿ ಆಕಾಶ ನೀಲಿಯಾಗಿ ಕಾಣಲು ಬೆಳಕಿನ ಚದುರುವಿಕೆ ಕಾರಣ ಎಂದು ಹೇಳುತ್ತಾರೆ. ಸೂರ್ಯನಿಂದ ಹೊರಟ ಬೆಳಕು ವಾತಾವರಣದಲ್ಲಿರುವ ಗಾಳಿಯ ಕಣಗಳನ್ನು ತಾಡಿಸಿ ಚದುರುತ್ತದೆ. ಆದರೆ ಬೆಳಕು ಚದುರಿದ ನಂತರವೂ ಅದರ ಶಕ್ತಿಯಲ್ಲಾಗಲಿ ಅಥವಾ ತರಂಗ ಕಂಪನದಲ್ಲಾಗಲಿ ವ್ಯತ್ಯಾಸವಾಗುವುದಿಲ್ಲವೆಂದು ಪ್ರತಿಪಾದಿಸಿದರು. ಆದರೆ CV Raman ರವರು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ತಮ್ಮ ಪ್ರಯೋಗದಲ್ಲಿ ರ್ಯಾಲೆಯವರು ಗಮನಿಸದ ಮತ್ತೊಂದು ರೀತಿಯ ಬೆಳಕಿನ ಚದುರುವಿಕೆಯನ್ನು ಗಮನಿಸಿದರು. ವಾತಾವರಣದಲ್ಲಿರುವ ಗಾಳಿಯ ಕಣಗಳಿಂದ ಬೆಳಕು ಚದುರಿದ ನಂತರ ಬೆಳಕಿನ ಆವೃತ್ತಿಯು ಪತನ ಬೆಳಕಿನ ಆವೃತ್ತಿಗಿಂತ ವ್ಯತ್ಯಾಸವಾಗಿರುತ್ತದೆ. ಈ ರೀತಿಯ ಚದುರುವಿಕೆಯನ್ನು ಅಸಂಸಕ್ತ ಚದುರುವಿಕೆ ಎನ್ನುವರು. ಇದನ್ನೇ ರಾಮನ್ ಪರಿಣಾಮ ಎಂದು ಕರೆಯುವರು.
ಗುಡ್ ಪ್ರಾರ್ಥನಾ. ಈ ಒಂದು ಸಂದರ್ಭದಲ್ಲಿ ನಾನು ಕೆಲವು ವಿಷಯಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸರ್ CV Raman ರವರು ಇಂಗ್ಲೆಂಡ್ಗೆ ಹಡಗಿನಲ್ಲಿ ಪ್ರಯಾಣ ಮಾಡ್ತಿರುವಾಗ ಸಮುದ್ರದ ನೀರಿನ ಬಣ್ಣ ಏಕೆ ನೀಲಿಯಾಗಿದೆ ಎಂದು ಸ್ವಯಂ ಆಲೋಚಿಸಿ ಹಡಗಿನಲ್ಲಿ ಹಲವು ಪ್ರಯೋಗಗಳನ್ನ ಮಾಡಿದರು. ನಂತರ ಅವರು ಪಡೆದ ಫಲಿತಾಂಶವೇನೆಂದರೆ, ಸಮುದ್ರ ನೀರಿನಲ್ಲಿರುವ ಚಿಕ್ಕ ಚಿಕ್ಕ ಕಣಗಳು ಇದರ ಮೂಲಕ ಬೆಳಕು ಹಾದು ಕಡಿಮೆ ತರಂಗಾಂತರ ಹೊಂದಿರುವ ನೀಲಿ ಬಣ್ಣದ ತುದಿಯಲ್ಲಿ ಅಥವಾ ವ್ಯಾಪ್ತಿಯಲ್ಲಿ ಚದುರುತ್ತದೆ ಎಂದು. ಈ ಮೂಲಕ ಸಮುದ್ರದ ನೀರಿನ ಬಣ್ಣ ಏಕೆ ನೀಲಿಯಾಗಿದೆ ಎಂಬುದರ ಬಗ್ಗೆ ನಿಖರ ಮತ್ತು ಪೂರ್ಣವಾದ ವರದಿಯನ್ನು ಕೂಡ ಸಿದ್ಧಪಡಿಸ್ತಾರೆ. ಹಾಗೆ ಅದನ್ನ ಮಂಡಿಸಿದ್ರು ಕೂಡ. ಇದು ಕೇಳಿದ್ರೆ ತುಂಬಾ ಸರಳವಾದ ಸಂಶೋಧನೆ ಅನ್ಸುತ್ತೆ, ಆದ್ರೆ ಅದರ ಉಪಯೋಗದ ವ್ಯಾಪ್ತಿ ಗಮನಿಸಿದಾಗ ನೊಬೆಲ್ ಪ್ರಶಸ್ತಿಗೆ ಅದು ಅರ್ಹ ಅನಿಸುತ್ತೆ. ಇದರ ಬಗ್ಗೆ ನಂದಿತಾ, ನೀನೇನಾದ್ರೂ ಹೇಳ್ತೀಯಾ?
ಎಸ್ ಸರ್, ಹೇಳ್ತೀನಿ. ಒಂದು ಅಶ್ರಗದ ಅಥವಾ ಪಟಕದ ಮೂಲಕ ಬೇರೆ ಬೇರೆ ಬಣ್ಣದ ಕಿರಣಗಳನ್ನು ಹಾಯಿಸಿದಾಗ ಬಿಳಿಯ ತೆರೆಯ ಮೇಲೆ ಕೆಲವು ಉಜ್ವಲ ರೇಖೆಗಳು ದೊರೆಯುವುದು. ಅದೇ ಬೆಳಕನ್ನು ಮೊದಲು ಒಂದು ಪಾರದರ್ಶಕ ಪದಾರ್ಥದ ಮೂಲಕ ಹಾಯಿಸಿ ನಂತರ ಅಶ್ರಗದ ಮೂಲಕ ಹಾಯಿಸಿ ಅದರ ರೋಹಿತ ಪಡೆದರೆ ಮೊದಲಿದ್ದ ಗೆರೆಗಳ ಜೊತೆಗೆ ಕೆಲವು ಹೊಸ ಗೆರೆಗಳು ಕಂಡುಬರುತ್ತವೆ. ಪಾರದರ್ಶಕ ಮಾಧ್ಯಮ ಅಡ್ಡ ಬರುವುದರಿಂದ ಈ ರೀತಿಯ ಪರಿಣಾಮ ಉಂಟಾಗುತ್ತವೆ. ಇದೇ ರಾಮನ್ ಪರಿಣಾಮ. ರೋಹಿತದ ಅಧ್ಯಯನದಿಂದ ಪಾರದರ್ಶಕ ಪದಾರ್ಥಗಳ ಅಣುರಚನೆ ಬಗ್ಗೆ ಮಾಹಿತಿ ಪಡೆಯಬಹುದು. ಇದರ ಆಧಾರದ ಮೇಲೆ ರಾಮನ್ ರೋಹಿತ ದರ್ಶಕವು ಹಲವಾರು ಅನಿಲ, ದ್ರವ ಮತ್ತು ಘನ ವಸ್ತುಗಳ ವಿಶ್ಲೇಷಣೆಗೆ ಬಳಸಬಹುದು. ಭೌತ ವಿಜ್ಞಾನದಲ್ಲಿ ಲೇಸರ್ ಪರಿಣಾಮ ಬಂದ ನಂತರ ಇವರ ಸಂಶೋಧನೆ ಇನ್ನೂ ಪರಿಣಾಮಕಾರಿಯಾಗಿ ಬಳಕೆಯಾಯಿತು.
ನಂದಿತಾ, ನೀನು ರಾಮನ್ ರೋಹಿತ ಪರಿಣಾಮದ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಿದೀಯಾ. ಗುಡ್. ಸರಿ ಪ್ರಾರ್ಥನಾ, ನೀನು ರಾಮನ್ ರೋಹಿತ ಪರಿಣಾಮವನ್ನು ಯಾವ ಯಾವ ಕ್ಷೇತ್ರಗಳಲ್ಲಿ ಬಳಸ್ತಾರೆ ಅಂತ ಹೇಳ್ತೀಯಾ?
ಆಯ್ತು ಸರ್, ನಾನು ಹೇಳ್ತೇನೆ. ರಾಮನ್ ರೋಹಿತ ಪರಿಣಾಮದಿಂದ ಸಾಕಷ್ಟು ಕ್ಷೇತ್ರಗಳಲ್ಲಿ ಉಪಯೋಗವಿದೆ. ಔಷಧ ಕ್ಷೇತ್ರದಲ್ಲಿ ಔಷಧದ ಶುದ್ಧತೆ ಮತ್ತು ಮಿಶ್ರಣಗಳ ಮಟ್ಟವನ್ನು ತಿಳಿಯಬಹುದು. ಭೂಗರ್ಭ ಶಾಸ್ತ್ರದಲ್ಲಿ ಖನಿಜ ರತ್ನಗಳು ಮತ್ತು ಅವುಗಳ ಪ್ರಮಾಣವನ್ನು ಪತ್ತೆಹಚ್ಚಬಹುದು. ವೈದ್ಯಕೀಯ ಕ್ಷೇತ್ರದಲ್ಲಿ ಅಂಗಾಂಶಗಳ ವಿಶ್ಲೇಷಣೆಯಿಂದ ರೋಗವನ್ನು ಪತ್ತೆಹಚ್ಚಬಹುದು ಹಾಗೂ ಮೂಳೆಗಳ ರಚನೆಯನ್ನು ಅಭ್ಯಾಸ ಮಾಡಲು ಬಳಸಬಹುದು. ಹಾಗೆ ನೀರು ಮತ್ತು ಗಾಳಿಯಲ್ಲಿ ಮಾಲಿನ್ಯಕಾರಕಗಳು ಹಾಗೂ ಅವುಗಳ ಪ್ರಮಾಣ ಪತ್ತೆ ಹಚ್ಚಬಹುದು. ಹಾಗೆ ಬೆರಳಚ್ಚುಗಳನ್ನು ವಿಶ್ಲೇಷಿಸಿ ಅಪರಾಧಿಗಳನ್ನು ಪತ್ತೆ ಹಚ್ಚಬಹುದು. ಆಹಾರದಲ್ಲಿ ಕಲಬೆರಕೆ ವಸ್ತುಗಳು ಮತ್ತು ಅವುಗಳ ಪ್ರಮಾಣ ಪತ್ತೆ ಹಚ್ಚಬಹುದು. ಹಾಗೆ ವಜ್ರಗಳ ಶುದ್ಧತೆ ಮತ್ತು ಗುಣಮಟ್ಟ ಪರೀಕ್ಷಿಸಬಹುದು. ಜೀವವಿಜ್ಞಾನದ ಡಿಎನ್ಎ ಮತ್ತು ಆರ್ಎನ್ಎ ಇವುಗಳ ವಿಶ್ಲೇಷಣೆ ಹಾಗೂ ಜೈವಿಕ ಅಣುಗಳ ಗುಣಲಕ್ಷಣ ತಿಳಿಯಲು ಬಳಸುತ್ತಾರೆ. ಕೆಲವೊಂದು ಪ್ಲಾಸ್ಟಿಕ್, ಸಿಂಥೆಟಿಕ್ ರಬ್ಬರ್ ಹಾಗೂ ಕಲರ್ ಫೋಟೋಗ್ರಫಿ ತಯಾರಿಸಲು ಸಹಾಯಕವಾಗಿದೆ.
ಗುಡ್ ಪ್ರಾರ್ಥನಾ. ರಾಮನ್ರ ರೋಹಿತ ಪರಿಣಾಮದ ಬಗ್ಗೆ ಎಷ್ಟೊಂದು ಮಾಹಿತಿಯನ್ನ ತಿಳಿದುಕೊಂಡಿರುವೆ ನೀನು. ಹಾಗೆ ರಾಮನ್ ರವರು ಸಾಕಷ್ಟು ಕ್ಷೇತ್ರಗಳಿಗೆ ಕೊಡುಗೆಗಳನ್ನ ನೀಡಿದ್ದಾರೆ. ಹಾಗೆ ಅವರಿಗೆ ಸಾಕಷ್ಟು ಗೌರವ ಮತ್ತು ಪ್ರಶಸ್ತಿಗಳು ಸಿಗಲೇಬೇಕಲ್ವೇ? ನೂತನ್, ಆ ಒಂದು ಗೌರವ ಮತ್ತು ಪ್ರಶಸ್ತಿಗಳು ಯಾವ್ದಂತ ನೀನು ಮಾಹಿತಿಯನ್ನ ಹಂಚ್ಕೊಂತೀಯಾ?
ಆಯಿತು ಸರ್, ನಾನು ತಿಳಿಸುತ್ತೇನೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಫೆಲೋ ಆಫ್ ರಾಯಲ್ ಸೊಸೈಟಿ ಸದಸ್ಯತ್ವವನ್ನು ಪಡೆದುಕೊಂಡರು. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಸೈನ್ಸ್ ಸೊಸೈಟಿ ಆಫ್ ರೋಮ್ ಸಂಸ್ಥೆಯಿಂದ ಮ್ಯೂ ಬ್ಯೂಟಿ ಪದಕ, ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ನೈಟ್ಹುಡ್ ಪ್ರಶಸ್ತಿ, ಸಾವಿರದ ಒಂಬೈನೂರ ಮೂವತ್ತರಲ್ಲಿ ನೊಬೆಲ್ ಪ್ರಶಸ್ತಿ, ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಲಂಡನ್ನಿನ ರಾಯಲ್ ಸೊಸೈಟಿಯ ಹ್ಯೂನ್ಸ್ ಪದಕ, ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಮೈಸೂರು ಮಹಾರಾಜರಿಂದ ರಾಜ್ಯಸಭಾ ಭೂಷಣ ಗೌರವ, ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಅಮೆರಿಕದಿಂದ ಫ್ರಾಂಕ್ಲಿನ್ ಪದಕ, ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಭಾರತ ರತ್ನ ಗೌರವ, ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ರಷ್ಯಾದ ಲೆನಿನ್ ಶಾಂತಿ ಪ್ರಶಸ್ತಿ, ಹಲವು ವಿಶ್ವವಿದ್ಯಾಲಯಗಳಿಂದ ಗೌರವ ಡಾಕ್ಟರೇಟ್ ಪದವಿಗಳು, ಹೀಗೆ ಹತ್ತು ಹಲವು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ.
ಗುಡ್ ನೂತನ್, ಇಲ್ಲಿಯವರೆಗೆ ಸರ್ ಸಿ ವಿ ರಾಮನ್ರ ಜೀವನ ಸಾಧನ ಬಗ್ಗೆ ಎಷ್ಟೆಲ್ಲ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀರಾ. ನಿಮಗೆಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು ಸರ್.
ಬ್ರಿಟಿಷರು ನಮ್ಮನ್ನು ಆಳುತ್ತಿದ್ದ ಕಾಲದಲ್ಲಿ ದೇಶೀಯ ಶಾಲೆಗಳಲ್ಲೇ ವಿದ್ಯಾಭ್ಯಾಸ ಮಾಡಿ ಸ್ಥಳೀಯ ಉಪಕರಣಗಳನ್ನೇ ಬಳಸಿ ಅದ್ಭುತ ಸಾಧನೆ ಮಾಡಿದ, ಏಷ್ಯಾದಲ್ಲೇ ವಿಜ್ಞಾನ ವಿಷಯದಲ್ಲಿ ಪ್ರಥಮ ನೊಬೆಲ್ ಪ್ರಶಸ್ತಿ ಪಡೆದ ಅಪ್ರತಿಮ ಚೇತನವನ್ನು ಈ ದಿನ ನಾವೆಲ್ಲ ನೆನೆಯುವ ಸೌಭಾಗ್ಯ ಒದಗಿಸಿದ್ದಕ್ಕಾಗಿ ನಾವು ಚಿರಋಣಿಯಾಗಿರೋಣ. ಈ ಚೇತನ ತಮ್ಮ ಎಂಬತ್ತೆರಡನೇ ವಯಸ್ಸಿನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಅಸ್ತಂಗತವಾಯಿತು. ತಮ್ಮ ಕೊನೆಯ ದಿನಗಳನ್ನು ನಮ್ಮದೇ ಬೆಂಗಳೂರಿನಲ್ಲಿ ಕಳೆದು ಬೆಂಗಳೂರನ್ನ ವಿಜ್ಞಾನ ನಗರಿಯಾಗಿಸಿದ ಈ ಧೀಮಂತ ಚೇತನವನ್ನು ನಾವೆಲ್ಲರೂ ಸ್ಮರಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣ.
ಜೈ ವಿಜ್ಞಾನ್.
ಜೈ ವಿಜ್ಞಾನ.
ಇಲ್ಲಿಯವರೆಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ Akashavani Chithradurga ಹಾಗೂ ಶಿಕ್ಷಣ ಇಲಾಖೆ ಹಾಗೂ ಹರಿಯಬ್ಬೆ ಗೆಳೆಯರ ಬಳಗದವರಿಗೆ ನಮ್ಮ ಶಾಲೆಯ ವತಿಯಿಂದ ಅನಂತ ಧನ್ಯವಾದಗಳು.
On his recent book, The Physiology of Vision, and his more recent discovery of the origin.